ನಮಸ್ಕಾರ ದೇವ್ರು.
ಇವ್ರು ನಿನ್ನೆ ಅಪ್ಲೋಡ್ ನೋಡ್ರಿ, ಇವರೇ ಕಾಂಟ್ರವರ್ಸಿ ಕೊಡ್ತಾವ್ರೆ.
ನಾನೇನ್ ಕಾಂಟ್ರವರ್ಸಿ
ಇವತ್ತು ಆಫ್ಟರ್ ಲಾಂಗ್ ಟೈಮ್ ಬೈಕ್ ಮೇಲೆ ಒಂದು ರೈಡ್ ಹೋಗ್ತಾ ಇದ್ದೆ. ಅದಕ್ಕೆ ಹೋದ್ರೆ ಜೋಡಲ್ಲಿ ಬರ್ತಾವ್ರಂತೆ. ಯಾಕೋ ನಮಗೆ ಯಾಕೋ vlog ಮಾಡೋಕೆ ಬಿಡಲ್ಲ ಅಂತ ಹೇಳ್ತಾವ್ರೆ ಇವರು.
That is not vlog, that is vlog.
Yes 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 yes, okay okay, done madam.
Vlog.
ನಾವು ಸ್ವಲ್ಪ ಇಂಗ್ಲೀಷಲ್ಲಿ ಬೇಕು, ನಾವು ಅಪ್ಪಟ ಕನ್ನಡಿಗರು.
ನಾವೇನ್ ಚೈನೀಸ್
ಓಕೆ ಎಸ್ ಫ್ರೆಂಡ್ಸ್, ಬನ್ನಿ ಹೋಗೋಣ. ಇದೇ ನಮ್ಮದು ಮೋಟೋಲಾಗ್ ಸಿಸ್ಟಮ್ಮು. ಇದು ನಮ್ಮ bike.
ಸಿಸ್ಟಮ್ ಬೈಕ್.
Okay okay okay, done madam, ಬನ್ನಿ ಮೇಡಮ್. ಎಸ್ ಮೇಡಮ್, ಹೋಗೋಣ್ರಿ. ಹಾಯ್, ಸ್ಕೂಲ್ ಬಿಡ್ತಾ ಬಿಡ್ತಾ ಸ್ಕೂಲು? ಹೌದಾ?
ಹೌದಾ?
ಓಯ್ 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 ಓಯ್, ಏ ಬರ್ರೋ ಇಲ್ಲಿ. ಅಯ್ಯೋ,
ಏ ಬಿಡ್ರಿ.
ಚಿಕ್ಕ ಮಕ್ಕಳು ಆಟ ಆಡ್ತಾವ್ರೆ. ಏ ಆಯ್ತು, ಹೋಗ್ರಪ್ಪ ಹೋಗ್ರಿ.
ಓಯ್ ಮನೆಗೆ ಹೋಗು.
ನಿನ್ನ ಹೆಸ್ರೇನು? ಹಾ, ಸರಸು.
ಸರಸ್ವತಿ ಸರಸ್ವತಿನ ಸರಸ್ವತಿನ
ಹಾ, ಸರಸ್ವತಿ ಮೇಡಮ್ ಅವರು. ಹ್ಞೂ ಹ್ಞೂ ಓಕೆ ಓಕೆ. ಹಾಂ, ಬನ್ನಿ ಫ್ರೆಂಡ್ಸ್, ಹೋಗೋಣ. ಇವತ್ತು ಆಫ್ಟರ್ ಲಾಂಗ್ ಟೈಮು.
ನಾನ್ ಗಾಡಿ ಓಡಿಸ್ತಿದ್ದೀನಿ.
ಓ, ಇವ್ರು ಗಾಡಿ ಓಡಿಸ್ತವ್ರಂತೆ ಮೇಡಮ್ ಅವರು. ಬೇಡ ಮೇಡಮು, ನಮ್ಮ ಮೊದಲೇ ಟ್ರಾಫಿಕ್ ಸಿಕ್ಕಾಪಟ್ಟೆ ಇದೆ ಈ ಕಡೆ ನಮ್ಮ ಸೈಡು. <laughs> ಸರಿ ಬನ್ನಿ ಹೋಗೋಣ. ಎಸ್ ದೇವರು ನಮಸ್ಕಾರ. ಇವತ್ತೊಂದು ಒಳ್ಳೆ vlog ಮಾಡ್ಬೇಕಂತ ಬಂದಿದ್ದೀನಿ. ನೀವು ಒಂದೊಳ್ಳೆ ವ್ಯೂ ತೋರಿಸ್ತೀನಿ. ಹಾಂ, ಮುಂದೆ ಬನ್ನಿ, ಮುಂದೆ ತೋರ್ಸೋಣ. ಆಫ್ಟರ್ ಲಾಂಗ್ ಟೈಮು, 3-4 ದಿನ ಆಯಿತು ವಿಡಿಯೋ ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಲಾಂಗ್ ರೈಡ್ ಹೋಗ್ತಾನಂತ ಮೇಡಮ್ಮು ಮತ್ತು ನಾನು ಬಂದಿದ್ವಿ. ಬನ್ನಿ, ಒಂದು ಒಳ್ಳೆ ವ್ಯೂ ತೋರಿಸ್ತೇನೆ ನಿಮ್ಗೆ. ಮೋಸ್ಟ್ಲಿ ನೀವು ಗೆಸ್ ಮಾಡ್ತೀರಾ ಅನ್ಕೋತೀನಿ ಇದು ಯಾವ ವ್ಯೂ ಅಂತ. ನಾನಿವಾಗ ಸದ್ಯಕ್ಕೆ ಸವದತ್ತಿ, ಬೆಳಗಾವಿಯಿಂದ ಇವಾಗ ಸವದತ್ತಿ ಊರಿಗೆ ಬಂದಿದ್ವಿ. ನಾಳೆ ಗೋಕಾಕ್ ಫಾಲ್ಸ್ಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಆಗಿದೆ. ಇವಾಗ ಸದ್ಯದ ಮಟ್ಟಿಗೆ ಸವದತ್ತಿಯಲ್ಲಿ ಇದ್ದೀವಿ. ನಾಳೆ ಗೋಕಾಕ್ ಕರ್ದಂಟು ಪ್ಲಸ್ ಗೋಕಾಕ್ ಫಾಲ್ಸು ಎರಡೂ ನೋಡ್ಬೇಕಂತ ಪ್ಲ್ಯಾನಿಂಗ್ ಇದೆ. ನೋಡುವ ನಾಳೆ. ಇವಾಗ ಹೊರಟ. ನಿಮಗೆ ಒಂದು ಒಳ್ಳೆ ವ್ಯೂ ತೋರಿಸ್ಬೇಕಂತ ಅಂತಿದ್ದೆ, ಬಂತು ಜಾಗ ಇದೆ.
ಎಸ್, ಇವಾಗ ಸದ್ಯಕ್ಕಂತೂ ಮಳೆ ಇಲ್ಲ. ಮಳೆ ಅಂತೂ ಯಾವಾಗ ಬೇಕು ಅವಾಗಲೇ ಬರ್ತಾ ಇತ್ತು. ಇವಾಗ ಮಳೆ ಇಲ್ಲ ಸದ್ಯಕ್ಕೆ. ಸ್ವಲ್ಪ ಎಲ್ಲ ಇವಾಗ ಹಾದಿಗಳೆಲ್ಲ ಚಾಲೂ ಇದಾವ ಅನ್ಸುತ್ತೆ. ರಸ್ತೆ ತುಂಬಾ ನೀರು ಗುರು. ಗೋಕಾಕಿಂದ ಆಚೆ ಹೋಗ್ತಾನೆ ಇರ್ಲಿಲ್ಲ ಮುಂಚೆ. ರಸ್ತೆ ಫುಲ್ ಜಾಮು, ಸೇತುವೆ ಮೇಲ್ಗಡೆ ನೀರು ಬರ್ತಾ ಐತೆ. ಎಸ್, ನೋಡ್ ಗುರು, ಇದು ನಮ್ಮ ಕರ್ನಾಟಕದ ನದಿಗಳಲ್ಲಿ ಪ್ರಮುಖವಾದ ನದಿ, ಇದು ಕೂಡ ಒಂದು. ಎಸ್ ಮೇಡಮ್, ಯಾವ ನದಿ ಇದು? ಮಲಪ್ರಭಾ ನದಿನಾ?
ಯಾ,
ಎಸ್, ಎಷ್ಟು ದೊಡ್ಡದೈತೆ,
ಅಲ್ರಿ, ಅದಿನ್ನು ಅಲ್ಲಿ ಸ್ಟಾರ್ಟ್ ಆಗಿ ಅಲ್ಲಿ ಎಂಡ್ ಆಗ್ತೈತಿ.
ಸಿಕ್ಕಾಪಟ್ಟೆ ಎಂಡೈತಲ್ರಿ. ಎಸ್, ಇಲ್ಲೊಂದು ಸಿಂಪಲ್ ಆಗಿದೆ ಚಿಕ್ಕದಾದ ಒಂದು ಫಾಲ್ಸ್ ಐತೆ ಮುಂದ್ಗಡೆ
ಹಾ, ಹೌದು.
ಅಲ್ವಾ? ಹಾ, ವ್ಯೂ ಮಾತ್ರ ಸಖತ್ತಾಗೈತೆ. ಬರೀ ಗುಡ್ಡ, ನೀರು. ಇದು ಇವಾಗ ಬಿಸಿಲು ಬೇರೆ ಐತೆ ಗುರು. ಆಂಗಲ್ ಹೆಂಗ್ ಬರ್ತಾ ಐತೆ ಗೊತ್ತಿಲ್ಲ, ಕಮೆಂಟ್ ಮಾಡಿ. ಯಾಕಂದ್ರೆ ಮುಂಚೆ ಇವಾಗ ಯೂಟ್ಯೂಬಲ್ಲಿ ನೋಡ್ಕೊಂಡು ನಾನು ತರ ಒಂದು ಮೋಟೋಲಾಗ್ ತರ ಸೆಟಪ್ ಮಾಡ್ಕೊಂಡಿದ್ದೀನಿ.
ಪೆಟ್ರೋಲ್ ಹಾಕ್ಸಲ್ವಾ?
ಎಸ್, ಪೆಟ್ರೋಲು ಹೋಗುತ್ತೆ, ಬನ್ನಿ ನೆಕ್ಸ್ಟ್ ಮುಂದೆ ಹಾಕ್ಸುವ. ಎಸ್, ಇದೆ ಅಲ್ವಾ ಜಾಗ? ಹಾ, ಎಸ್, ಚಿಕ್ಕ ಫಾಲ್ಸ್
ಅದಷ್ಟು ಕರೆಕ್ಟಾಗಿ ಕಾಣಿಸಲ್ರಿ.
ಅಲ್ಲಿದೆ ನೋಡಿ, ಬರ್ಬೇಕಾದ್ರೆ ತೋರಿಸುವ.
ಈಗ ನಾವು
ಎಸ್, ಇವಾಗ ಮುಂದ್ಗಡೆ ಹೊರಟಿದ್ದೀನಿ, ಒಂದ್ ಸ್ವಲ್ಪ ಕೆಲಸ ಇದೆ. ಎಸ್, ಅಪ್ಪು ಅಪ್ಪು ಬಾಸ್.
ಬರ್ತಾ ಐತೆ. ಹಾ ಎಸ್, ಇಲ್ಲಿಂದ ಆಂಗಲ್ ಅಲ್ಲಿ ಒಂದು ವ್ಯೂ ಕಾಣುತ್ತಾ, ಮಸ್ತ್ ಇರುತ್ತ. ನಿಮಿಷ ತೋರಿಸ್ತೀನಿ ನೋಡಿ.
ಆಕ್ಚುಲಿ ಅಲ್ಲೆಲ್ಲ ಫಿಶ್ ಇದಾವೆ.
ಹೌದಾ? ಏನ್ ಹಿಡಿತಾರಾ ಫಿಶ್ನ? ಫಿಶ್ನ ಹಿಡಿತಾರಾ?
ಹೋಗುವಾಗ ನೋಡ್, ಅಲ್ಲ ಹಿಡಿಯೋದಲ್ಲ, ಜಸ್ಟ್ ಅದು ನೋಡೋದು.
ಹೌದ್ರಿ. ಎಸ್, ಆ ಸೈಡ್ ಇನ್ನೂ ಮುಂದೆ ಹೋದ್ರೆ ಬೋಟಿಂಗ್ ಎಲ್ಲ ಇದಾವೆ.
ಅದೇ ಇಲ್ಲಿಂದ ನಮ್ಮ ಆಫೀಸ್ ಐತಲ್ರಿ, ಅಲ್ಲಿವರ್ಗುನು ನಾವ್ ಆ ಕಡೆಯಿಂದ ಹೋದ್ರೆ ಕಾಣಿಸುತ್ತೆ.
ಹಾ ರೀ.
ಅದೇ ಒಂದು ಹೋಟೆಲ್ ಇದೆ ಗೊತ್ತಾ, ನಾವ್ ಯಾವಾಗ್ಲೂ ಊಟಕ್ಕೆ ಹೋಗ್ತೇವೆ, ಟಿಫನ್ ಮಾಡಕ್ ಹೋಗ್ತೀವಿ.
ಹೌದಾ? ಹ್ಮ್ ಹ್ಮ್. ಹಾ ಹಾ. ಓ ಎಸ್, ಸಖತ್ತಾಗೈತೆ.
ಅಲ್ಲಿಂದಾನು ಇದೆ ಇದು.
ಬಟ್ ಸಿಕ್ಕಾಪಟ್ಟೆ ನೀರು.
ಮತ್ತೆ ಮುನವಳ್ಳಿ ಅಲ್ಲಿ ಹೆವಿ.
ಓ, ಸರೌಂಡಿಂಗ್ ಎಲ್ಲ ಫುಲ್ ನೀರೈತೆ.
ಅಂದ್ರೆ ನಮ್ಮ ಈ ತಾಲೂಕಿಗೆ ಇದೆ ಮೇ ಬಿ ದೊಡ್ಡದು.
ಹೌದಾ? ನೈಸ್ ರೋಡು, ನೈಸ್ ವ್ಯೂ, ಮಸ್ತ್ ಐತೆ. ಮಿಸ್ಸು. ಟೀ ಕುಡಿತೀರಾ? ಕುಡಿತೀರಾ? ಟೀ ಕುಡಿಯೋಣ ಬನ್ನಿ. ರೈಟ್. ಎಸ್
ಇನ್ನೊಂದು ಅರ್ಧ ತಾಸು ಮೊದಲು ಹಚ್ಚಿರಿ ನೋಡ್ರಿ ಹಂಗಾರ.
ಎಸ್. ಹಾಯ್ ಹುಲಿ, ಎರಡು ಟೀ ಕೊಡಪ್ಪ.
ಹೊಂಟ್ರಿ ನೀವು?
ಇವಣ್ಣ ಫೋನ್
ಯಾಕೋ ಸ್ಮೈಲ್ ಮಾಡ್ತಾ ಇದೆಯಾ?
ಸಾವ್ಕಾಸ್ ಹೋಗ್ತಾರ, ಸಾವ್ಕಾಸ್.
ಇದೊಂದು
ಏನ್ ನಿನ್ನ ಹೆಸರು? ಏನು?
ಸಾಹಿಲ್.
ಸಾಹಿಲ್.
ಏನ್ ಅದನ್ನ ಕಿಲಿ ಹಾಕ್ಯಾರ್ರಿಪ್ಪ, ಏನ್ ನನಗ ತಿಳಿವತ್ತ.
ಹಾ, ಸ್ಕೂಲ್ಗೆ ಹೋಗ್ತೀಯಾ?
ಅದಕ್ಕೆ ನಿಮಗ್ ಕೇಳಿಲ್ಲ, ಹೆಂಗ್ ಹೆಂಗ್ ಮಾಡುದು ಏನ್ ಮಾಡುದು ಅಂತ.
ಇಲ್ಲ.
ಯಾಕೋ
ಯಾಕೆ ಬಿಟ್ಟಿದ್ಯಾ?
ಹಚ್ಚಿದ್ನಿ, ನಿಮಗೂ ಹಚ್ಚಿದ್ನಿ, ಅದ ನೋಡುದು ಅವ್ರು ಏನ್ ಮಾಡ್ಯಾರ್ರಿ,
ಎಷ್ಟನೇ ಕ್ಲಾಸ್ ಓದಿದ್ಯಾ?
ಓ
ಅವ್ರು ಮೊದಲು
ಇವಾಗ ಎಷ್ಟನೇ ಕ್ಲಾಸ್ ವರೆಗೂ
ಒಳ್ಳೇದು.
ಕಿಲಿ ಬಿಚ್ಕೊಂಡ ಹೊಸ ಕಿಲಿ ಹಾಕಿ ಅವ್ರ ಕಡೆ ಒಂದ್
ಯಾಕೆ ಬಿಟ್ಟೆ?
ಎಸ್, ಬನ್ನಿ.
ಕಿಲಿಕಾಯಿ, ಆಮೇಲೆ ಪಂಪನ ಒಂದ್ ಕಿಲಿಕಾಯಿ.
ಏ ಕಲಿಸ್ರಿ ಅಮ್ಮ, ಕಲಿಸ್ರಿ ಇನ್ನು. ಏ ಹೋಗು, ಸ್ಕೂಲ್ಗೆ ಹೋಗು.
ಸ್ಕೂಲ್ಗೆ ಹೋಗು.
ಹೋಗುದಿಲ್ಲ ಅಂತಾನ್ರಿ.
ಯಾಕ್ರಿ ಸ್ಕೂಲ್ಗೆ ಹೋಗಲ್ಲ ಅಂತನ್ರಿ?
ಮತ್ ತಗುದ ಹೆಂಗ್ರಿ ಇನ್ನ?
ಓ, ಒಂದ್ಸಲ ಮಾಸ್ತರ್ಗೆ ಹೇಳ್ರಿ, ಅವರೇ ಬಂದು ಕರ್ಕೊಂಡ್ ಹೋಗ್ತಾರ್ರಿ.
ಫೋನ್ ಹಚ್ಚ ಇರ್ತಾರೆ ಅವ್ರು ಬರ್ರಿ.
ಪೈಪ್ ಹೋಗತ್ರಿ. ಮತ್ ಈಗ ಲಾಕ್ ಹೆಂಗ ಅದನ್ನ ಹಾಡ್ಸೋದು?
ಎಸ್, ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ.
ಮ್ಯಾಗ ಹಾಕ್ಯಾರ್ರಿ ಅವ್ರ.
ಇವರೇ ಮೇಡಮ್ ಅವರು. ಮೇಡಮ್, ಏನು ಟೀ ಕುಡಿತಾ ಇದ್ದೀರಾ?
ಹಾ, ಲಾಕ್ ಐತ್ರಲ್ಲ.
ಹೌದಾ, ಕುಡ್ರಿ ಕುಡಿ, ಚೆನ್ನಾಗಿ ಕುಡೀರಿ, ಇನ್ನು ದೂರ ಹೋಗ್ಬೇಕು.
ಇದನ್ನೆಲ್ಲ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ಬೇಡ್ರಿ.
ಹೌದ್ರಿ, ಆಯ್ತು madam.
ಏ, ಹೋಗುದಿಲ್ರಿ, ಫುಲ್ ಕಾಟಾಗತ್ರಿ ಬೇಡ.
Yes madam, thank you.
ನೋಡೋಣ, ಬರ್ರಿ ಬರ್ರಿ ನೀವು.